ರಾವಣನು ಸಾಯುವಾಗ ಲಕ್ಷ್ಮಣನಿಗೆ ಮೂರು ಬಹಳ ಮಹತ್ತರ ಮಾತುಗಳನ್ನು ಹೇಳ್ತಾನೆ. ಈ ಸಂದರ್ಭದಲ್ಲಿ ಶ್ರೀರಾಮನು ಲಕ್ಷ್ಮಣನಿಗೆ ಹೇಳ್ತಾನೆ, ಲಕ್ಷ್ಮಣ, ಮಹಾಜ್ಞಾನಿ, ಮಹಾಪಂಡಿತ, ಮಹಾನ್ ಶಕ್ತಿಶಾಲಿಯಾದಂತಹ ರಾವಣನು ಮರಣ ಹೊಂದುತ್ತಿದ್ದಾನೆ. ಅವನು ಸಾಯೋದಕ್ಕಿಂತ ಮುಂಚೆ ಅವನ ಹತ್ರ ಹೋಗು ಮತ್ತು ಜೀವನದಲ್ಲಿ ಯಾರೂ ಹೇಳಿಕೊಡದಂತಹ ಅತ್ಯಂತ ಮಹತ್ತರ ಜೀವನದ ಶಿಕ್ಷಣವನ್ನು ಅವನಿಂದ ಕಲಿ ಅಂತ ಶ್ರೀರಾಮನು ಹೇಳ್ತಾನೆ. ಆಗ ಲಕ್ಷ್ಮಣನು ಶ್ರೀರಾಮನ ಈ ಮಾತುಗಳನ್ನು ಕೇಳಿ ಮರಣಾಸನದಲ್ಲಿದ್ದಂತಹ ರಾವಣನ ತಲೆ ಹತ್ತಿರ ಹೋಗಿ ನಿಲ್ತಾನೆ. ಆದರೆ ರಾವಣನು ಏನನ್ನೂ ಹೇಳೋದಿಲ್ಲ. ಆಗ ಲಕ್ಷ್ಮಣ ಪುನಃ ಶ್ರೀರಾಮನ ಬಳಿ ಬರುತ್ತಾನೆ. ಆಗ ಶ್ರೀರಾಮನು ಲಕ್ಷ್ಮಣನಿಗೆ ಹೇಳ್ತಾನೆ, ಯಾರಿಂದನಾದ್ರೂ ಜ್ಞಾನವನ್ನು ನಾವು ಪಡೆಯಬೇಕೆಂದ್ರೆ ಯಾವಾಗಲೂ ಅವರ ಪಾದಗಳ ಹತ್ತಿರ ನಿಲ್ಬೇಕು. ಆಗ ಲಕ್ಷ್ಮಣನು ರಾವಣನ ಪಾದಗಳ ಹತ್ತಿರ ಹೋಗಿ ನಿಲ್ತಾನೆ. ಆಗ ಮಹಾಪಂಡಿತನಾದಂತಹ ರಾವಣನು ಲಕ್ಷ್ಮಣನಿಗೆ ಮೂರು ಮಹತ್ತರವಾದಂತಹ ಮಾತುಗಳನ್ನ ಹೇಳ್ತಾನೆ. ರಾವಣನು ಲಕ್ಷ್ಮಣನಿಗೆ ಹೇಳುವಂತಹ ಮೊದಲನೇ ಮಾತು, ನಮ್ಮ ಶತ್ರುಗಳನ್ನು ಯಾವತ್ತಿಗೂ ನಾವು ನಮಗಿಂತ ಚಿಕ್ಕವರು ಅಂತ ತಿಳಿಯಬಾರದು. ಏಕೆಂದರೆ ನಾನು ಈ ತಪ್ಪು ಮಾಡಿಬಿಟ್ಟೆ. ನಾನು ಮನುಷ್ಯರನ್ನ, ವಾನರರನ್ನ ತುಂಬ ಕೇವಲವಾಗಿ ನೋಡ್ತಿದ್ದೆ. ಹಾಗಾಗಿ ನಾನು ಬ್ರಹ್ಮನಿಂದ ಮನುಷ್ಯ ಮತ್ತು ವಾನರರನ್ನ ಬಿಟ್ಟು ಯಾರಿಂದಲೂ ಕೂಡ ನನಗೆ ಮರಣ ಹೊಂದ್ ಮರಣ ಬರಬಾರ್ದು ಅಂತ ವರ ಪಡೆದಿದ್ದೆ. ಆದರೆ ಅದೇ ನನಗೀಗ ಮುಳುವಾಯಿತು. ಹಾಗಾಗಿ ಯಾರನ್ನೂ ಕೂಡ ಕೇವಲವಾಗಿ ತುಚ್ಛವಾಗಿ ಕಾಣಬಾರ್ದು. ಅದರಲ್ಲೂ ನಮ್ಮ ಶತ್ರುಗಳನ್ನ ಯಾವತ್ತಿಗೂ ನಮಗಿಂತ ಚಿಕ್ಕವರು, ಕೈಲಾಗದವರು ಅಂತ ಯಾವತ್ತಿಗೂ ನಾವು ತಿಳ್ಕೋಬಾರ್ದು. ಇನ್ನು ರಾವಣನು ಲಕ್ಷ್ಮಣನಿಗೆ ಹೇಳಿದಂತಹ ಎರಡನೆಯ ಮಹತ್ತರವಾದಂತಹ ಮಾತು, ಒಳ್ಳೆಯ ಕೆಲಸಗಳನ್ನ ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ನಾವು ತಡ ಮಾಡದೆ ಮಾಡಿ ಮುಗಿಸಬೇಕು. ಹಾಗೆ ಕೆಟ್ಟದ್ದನ್ನ ಆದಷ್ಟು ಬೇಗ ನಾಶ ಮಾಡಬೇಕು. ನನಗೆ ಶ್ರೀರಾಮನು ಯಾರು ಅಂತ ಗೊತ್ತೇ ಆಗಿರಲಿಲ್ಲ.